ಎಲ್ಲರಿಗೂ ನಮಸ್ಕಾರ. Welcome back to my channel Mananivlogs. ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಇವತ್ತಿನ ವ್ಲಾಗಲ್ಲಿ ನಾನು ಸೂಪರಾಗಿ ಕ್ವಿಕ್ಕಾಗಿ ಹೆಲ್ತಿಯಾಗಿರೋ ಹಿರಳಿಕಾಯಿಂದ ಮಾಡೋ ಒಂದು ಚಿತ್ರಾನ್ನ ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನಮ್ಮ ಪುಟಾಣಿಗೆ 6 ಮಂತ್ ಆಗಿತ್ತಲ್ವ, ಸೊ ಬರ್ಡೇ ಶಾಪಿಂಗ್ ಅಂತೂ ಸ್ವಲ್ಪ ಶಾಪಿಂಗು ಮತ್ತು ಕಿಚನ್ಗೋಸ್ಕರ ಕೆಲವು ಐಟಮ್ನ ಶಾಪಿಂಗ್ ಮಾಡಿದ್ದೆ. ಅದನ್ನು ಪೂರ್ತಿ ಇವತ್ತು ಅನ್ಬಾಕ್ಸಿಂಗ್ ಮತ್ತು ರಿವ್ಯೂ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವು ಮೊದಲನೇ ಸರಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಮೊದಲಿಗೆ ನಾನಿಲ್ಲಿ ಹಿರಳಿಕಾಯಿ ಚಿತ್ರಾನ್ನ ಮಾಡೋದಕ್ಕೋಸ್ಕರ ಒಂದು ಬಿಗ್ ಸೈಜ್ ಈರುಳ್ಳಿನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನಂತರ ಒಂದು 4-5 ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಹಾಗೆ ಬೆಳ್ಳುಳ್ಳಿನ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಒಂದೇ ಒಂದು ಹಿರಳಿಕಾಯಿನ ನಾನಿಲ್ಲಿ ನಿಂಬೆಹಣ್ಣು ಕಟ್ ಮಾಡ್ತೀವಲ್ವ, ಆ ಥರ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಒಂದು 2 ನಿಮಿಷ ಕಟ್ ಮಾಡಿ ಇಟ್ಕೊಂಡಿರೋದ್ರಿಂದ ನೀಟಾಗಿ ರಸ ತೆಗಿಬೋದು ಅನ್ನೋ ಕಾರಣಕ್ಕೆ ಮೊದಲೇ ನಾನು ಕಟ್ ಮಾಡಿ ಒಂದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ನಂತರ ನಾನು ಒಂದು ಬಾಣಲೆಗೆ 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆ, ಹಾಗೆ ಸಾಸಿವೆ ಮತ್ತು ಜೀರಿಗೆ, ಒಂದು ಹಿಡಿಯಷ್ಟು ಕಡಲೆ ಬೀಜ, 1 ಟೇಬಲ್ ಸ್ಪೂನು ಕಡಲೆಬೇಳೆ, ಹಾಗೆ 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಹಾಕಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಹಿಂಗನ್ನು ಕೂಡ ಹಾಕ್ಕೊಳ್ಬೋದು, ಆದರೆ ನಾನು ಈರುಳ್ಳಿ ಬೆಳ್ಳುಳ್ಳಿ ಸೇರಿಸಿರೋದ್ರಿಂದ ಹಿಂಗನ್ನು ಇಲ್ಲಿ ಸ್ಕಿಪ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಈರುಳ್ಳಿ ಬೆಳ್ಳುಳ್ಳಿ ಸ್ಕಿಪ್ ಮಾಡೋದಾದರೆ ಹಿಂಗನ್ನು ಹಾಕ್ಕೊಳ್ಳಿ. ನಂತರ ಹೆಚ್ಚಿಟ್ಕೊಂಡಿರೋ ಮೆಣಸಿನ್ಕಾಯಿ ಹಾಗೆ ಕರಿಬೇವು, ಕ್ರಷ್ ಮಾಡಿ ಇಟ್ಕೊಂಡಿದ್ದಂಥ ಬೆಳ್ಳುಳ್ಳಿ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡಿ ಈರುಳ್ಳಿನೂ ಕೂಡ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರ ಅರಿಶಿನ ಆರೋಗ್ಯಕ್ಕೆ ಮತ್ತು ಕಲರ್ಗೂ ಕೂಡ ಚೆನ್ನಾಗಿರುತ್ತೆ ಚಿತ್ರಾನ್ನ ಅನ್ನೋ ಕಾರಣಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ನಾನು ಅರಿಶಿನ ಸೇರಿಸ್ಕೊಂಡಿದ್ದೀನಿ. ನಂತರ ಇಲ್ಲೆಲ್ಲ ಘಮ ಬಂದ ಮೇಲೆ ಅರಿಶಿನ ಹಸಿ ವಾಸನೆ ಎಲ್ಲ ಹೋಗಿ ಘಮ ಬರುತ್ತೆ. ನಂತರ ನಾನಿಲ್ಲಿ ಸ್ವಲ್ಪ ಪುಡಿ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಈ ಹಂತದಲ್ಲೇ ಸೇರಿಸೋದ್ರಿಂದ ಈರುಳ್ಳಿಗೆ ಉಪ್ಪಿನಂಶ ಹಿಡಿದ್ಬಿಡುತ್ತೆ. ಸೊ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ ನಂತರ ಒಣ ಕೊಬ್ಬರಿ ಕೂಡ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ತಿದ್ದೀನಿ. ಹಸಿ ಕಾಯಿನ ನಾವೇನಾದರೂ ತುರಿದು ಹಾಕ್ಕೊಂಡ್ರೆ ಸಂಜೆ ಅಷ್ಟರಲ್ಲೇ ಹುಳಿ ಬಂದುಬಿಡುತ್ತೆ, ಗೊಜ್ಜು ಕೆಟ್ಟೋಗ್ಬಿಡುತ್ತೆ. ಸೊ ಅದಕ್ಕೆ ನಾವು ಸ್ವಲ್ಪ ಈ ಹಂತದಲ್ಲೇ ಹಾಕಿ ಒಂದೆರಡು ನಿಮಿಷ ಬಿಸಿಲಿ ಫ್ರೈ ಮಾಡಿಕೊಂಡ್ರೆ ಹುಳಿ ಬರಲ್ಲ ಗೊಜ್ಜು ಅನ್ನೋ ಕಾರಣಕ್ಕೆ. ನಂತರ ಹುರುಳಿಕಾಯಿನ ಈ ಥರ ನಾನು ರಸನ ಹಿಂಡ್ಕೊಳ್ತಾ ಇದ್ದೀನಿ. ನಾನು ಚಿಕ್ಕ ವಯಸ್ಸಿಂದ ಇರಬೇಕಾದ್ರೂ ನಾವು ಇದೇ ಪಾತ್ರೆಯಲ್ಲಿ ರಸ ತೆಗೆಯೋದು. ಎಷ್ಟು ಕ್ಯೂಟಾಗಿದೆ ನೋಡಿ. ಸೊ ಇವಾಗ 1.5 ಟೇಬಲ್ ಸ್ಪೂನಷ್ಟು ಹುರುಳಿಕಾಯಿ ರಸ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಇವಾಗ ಸ್ವಲ್ಪ ಉಗುರು ಬೆಚ್ಚಗಿರೋಂಥ ಹುರುಳಿಕಾಯಿ ಗೊಜ್ಜಿಗೆ ನಾನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಬಿಸಿ ಇದ್ದರೆ ಗೊಜ್ಜು ಕಹಿ ಬಂದುಬಿಡುತ್ತೆ, ಹಾಗೆ ತುಂಬ ತಣ್ಣಗಿದ್ದರೆ ಹುರುಳಿಕಾಯಿ ರಸ ಗೊಜ್ಜಿಗೆ ಹಿಡಿಯಲ್ಲ. ಸೊ ಉಗುರು ಬೆಚ್ಚಗಿರುವಾಗ ಇದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆಯದು. ಇವಾಗ ಪೂರ್ತಿ ಕೂಲ್ ಆಗಿದೆ.
ಸೊ ಇನ್ನೊಮ್ಮೆ ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ಎತ್ತಿಟ್ಕೊಂಡು ನಾನು ಇಲ್ಲಿ ಉದುರುದ್ರಾಗಿ ಬಿಡಿ ಬಿಡಿಯಾಗಿ ಮಾಡ್ಕೊಂಡಿರೋ ಅನ್ನನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಎದ್ದೇಳೋಷ್ಟರಲ್ಲಿ ಅಮ್ಮ ಅನ್ನ ಮಾಡ್ಕೊಂಡ್ಬಿಟ್ಟಿದ್ರು. ಸೊ ನಾನು ಅದಕ್ಕೆ ಅನ್ನ ಮಾಡೋದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಎದ್ದ ಮೇಲೆ ಇದು ಹಿರಳಿಕಾಯಿ ಎಲ್ಲ ಕಟ್ ಮಾಡಿ ಗ್ರೇವಿ ಮಾಡೋಕ್ಕಂತ, ಗೊಜ್ಜು ಮಾಡೋಕ್ಕಂತ ಬಂದೆ. ಸೊ ಆವಾಗ ವೀಡಿಯೋ ಮಾಡ್ಕೊಳ್ಳೋಕೆ ಶುರು ಮಾಡಿದೆ. ಒಂದಿಬ್ಬರಿಗೆ ಸಾಕಾಗೋಷ್ಟು ಕಲಸಿತ್ತು. ಗೊಜ್ಜು ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು. ಇನ್ನು ಸ್ವಲ್ಪ ಗೊಜ್ಜು ಮತ್ತು ಉಪ್ಪು ಎಷ್ಟು ಬೇಕೋ ಅಷ್ಟು ಈ ಹಂತದಲ್ಲಿ ನೋಡಿಕೊಂಡು ಕಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಪರ್ಫೆಕ್ಟಾಗಿತ್ತು ಗೊಜ್ಜು. ಇದಕ್ಕೆ ಮೊಸರು ಮತ್ತು ಚಟ್ನಿ ಕೂಡ ಕಾಂಬಿನೇಷನ್ ಆಗಿರುತ್ತೆ. ಆದರೆ ನನಗೆ ಇದು ಹುಳಿ ಹುಳಿ ಅಂಶ ಇರುತ್ತಲ್ವ, ಸೊ ಅದಕ್ಕೆ ನಾನು ಏನನ್ನು ಹಾಕದೆ ಹಾಗೆ ಸರ್ವ್ ಮಾಡ್ಕೊಳ್ತೀನಿ. ಕಲಸಾದ್ಮೇಲೆ ಇದನ್ನು ಹಾಗೇ ಸ್ಟವ್ ಮೇಲೇ ಒಂದು 10ರಿಂದ 20 ನಿಮಿಷ ಹಾಗೆ ಬಿಡೋದ್ರಿಂದ ಗೊಜ್ಜಿಂದು ಅಂಶ ಎಲ್ಲ ಚೆನ್ನಾಗಿ ಅನ್ನಕ್ಕೆ ಹಿಡಿಯುತ್ತೆ. ಹಾಗೆಯೇ ಹಿರಳಿಕಾಯಿ ಮೈಗ್ರೇನ್ಗೆ ತುಂಬಾ ಒಳ್ಳೆಯದು, ಮತ್ತು ಪಿತ್ತ ಅಂತ ಹೇಳ್ತೀವಲ್ವ, ಅದಕ್ಕೂ ಕೂಡ ಹಿರಳಿಕಾಯಿ ತುಂಬಾ ಒಳ್ಳೆಯದು. ಇದರಿಂದ ಉಪ್ಪಿನಕಾಯಿ ಆಗಿರ್ಬೋದು, ಚಿತ್ರಾನ್ನ ಅಥವಾ ನಿಂಬೆಹಣ್ಣು ಥರ ಜ್ಯೂಸ್ ಕೂಡ ಮಾಡ್ಕೊಂಡು ಕುಡಿಬೋದು. ವಾರದಲ್ಲಿ ಒಂದು ಸತಿ, ಎರಡು ಸತಿ ಅಥವಾ ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ಮೈಗ್ರೇನ್ಗೆ, ಪಿತ್ತಕ್ಕೆ ತುಂಬಾ ಒಳ್ಳೆಯದು. ರಕ್ತ ಕೂಡ ಶುದ್ಧಿ ಮಾಡುತ್ತೆ. ಈ ರೆಸಿಪಿನ ನೀವು ಕೂಡ ಒಂದು ಸತಿ ಆದರೂ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ, ಮರಿಬೇಡಿ. ಹಾಗೆಯೇ ನಾನು ಕಿಚನ್ಗೆ ಬೇಕಾಗಿರೋಂಥ ಕೆಲವು ಐಟಮ್ನ ಆರ್ಡ್ರ್ ಮಾಡಿದ್ದೆ ಅಂತ ಹೇಳಿದೆ ಅಲ್ವಾ, ಸೊ ಅದು ಕೂಡ ಬಂದಿತ್ತು. ಅದನ್ನು ಕೂಡ ಅನ್ಬಾಕ್ಸಿಂಗ್ ಮಾಡಿ ರಿವ್ಯೂ ಮಾಡೋಣ ಅಂತ ತೊಗೊಂಡೆ. ಸೊ ಮೊದಲನೇದಾಗಿ ನಾನು ಈ ಥರ ಟೇಬಲ್ ಮ್ಯಾಟ್ನ ಆರ್ಡ್ರ್ ಮಾಡ್ಕೊಂಡಿದ್ದೆ. ಇದೇನು ಅಷ್ಟೊಂದು ಕ್ವಾಲಿಟಿ ಅಂತ ಅನ್ನಿಸ್ಲಿಲ್ಲ. 290 ಆರ್ 260 ಏನೋ ಪೇ ಮಾಡಿದೆ. ಅಷ್ಟಕ್ಕಷ್ಟೇ ಅಂತ ಅನ್ನಿಸ್ತು. ಆದರೆ ಇದು ವುಡನ್ದಲ್ವ, ಸೊ ಪರವಾಗಿಲ್ಲ ಇಟ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ಇಟ್ಕೊಂಡೆ ಅಷ್ಟೇ. ಹಾಗೆ ಇದೊಂದು ವೈರಲ್ ಆಯಿಲ್ can ಇದೆ ಅಲ್ವಾ, ಸೊ ಅದನ್ನು ಕೂಡ ಆರ್ಡ್ರ್ ಮಾಡಿದ್ದೆ. ಇದು ಅಷ್ಟಕ್ಕಷ್ಟೇ ಅಂತ ಅನ್ನಿಸ್ತು, ಯಾಕಂದರೆ ಗ್ಲಾಸ್ ಕೂಡ ಅಷ್ಟೊಂದು ಕ್ವಾಲಿಟಿ ಇರಲಿಲ್ಲ. ಹಾಗೆಯೇ ಅದ್ರ ಮೇಲ್ಗಡೆ ಲಿಡ್ ಕೂಡ ಸ್ಟೈನ್ಲೆಸ್ ಸ್ಟೀಲ್ ಅಂತ ಹೇಳಿದ್ರು, ಬಟ್ ಇಲ್ಲಿ ಸ್ಟೈನ್ಲೆಸ್ ಸ್ಟೀಲ್ ಏನು ಬಂದಿರಲಿಲ್ಲ, ನಾರ್ಮಲ್ ಪ್ಲಾಸ್ಟಿಕ್ ಬಂದಿತ್ತು. ಅದ್ರದ್ದು ನೇಸಲ್ ಕೂಡ ಅಷ್ಟೊಂದೇನು ಕ್ವಾಲಿಟಿ ಅಂತ ಅನ್ನಿಸ್ಲಿಲ್ಲ ನನಗೆ. ಪ್ಯಾಕಿಂಗ್ ಮಾತ್ರ ಸೂಪರಾಗಿ ಮಾಡಿದರು, ಒಂಚೂರು ಕೂಡ ಏನೂ ಆಗಿರಲಿಲ್ಲ, ಅಷ್ಟು ನೀಟಾಗಿ ಪ್ಯಾಕಿಂಗ್ ಮಾಡಿ ಕಳಿಸಿದ್ರು. ಪ್ಯಾಕಿಂಗ್ ಮಾತ್ರ ಟಾಪ್ ರೇಟಿಂಗ್ ಇದೆ, 5 ಸ್ಟಾರ್ ರೇಟಿಂಗ್ ಕೊಡ್ಬೋದು ಪ್ಯಾಕಿಂಗ್ಗೆ. ಬಟ್ ಇದು ನ್ಯಾಸಲೆಲ್ಲ ನೋಡಿ ಯಾವ ಥರ ಇದೆ, ಇದ್ರದ್ದು ಅದು ಸಿಲಿಕಾನ್ ಅಂತ ಕೂಡ ಅನಿಸಲ್ಲ. ಲಿಡ್ಡು ಓಕೆ ಇತ್ತು, ಅದು ಕ್ಯಾಪ್ ಓಕೆ ಇತ್ತು. ಬಟ್ ಸ್ಟೈನ್ಲೆಸ್ ಸ್ಟೀಲ್ ಲಿಡ್ ಇದ್ದಿದ್ರೆ ಚೆನ್ನಾಗಿರೋದು ಅನ್ನೋ ನನ್ನ ಅಭಿಪ್ರಾಯ ಅಷ್ಟೇ. ಬಟ್ ತುಂಬ ಜನ ಯೂಸ್ ಮಾಡಿರ್ತಾರಲ್ವ, ಸೊ ಹೇಗೆ ಬಂತು ಅಂತ ಅವರೂ ಕೂಡ ಒಂದು ಸತಿ ಫೀಡ್ಬ್ಯಾಕ್ ನೀವು ಕೂಡ ಚೆಕ್ ಮಾಡ್ಕೊಳ್ಬೋದು. ಇದು ಗ್ಲಾಸ್ ಕೂಡ ನನಗೆ ವರ್ಜಿನ್ ಗ್ಲಾಸ್ ಅಂತ ಅನ್ನಿಸ್ಲಿಲ್ಲ, ರೀಯೂಸಬಲ್ ಗ್ಲಾಸ್ ಬರುತ್ತಲ್ವ, ಮೇ ಬಿ ಅದಿರ್ಬೋದು. ಮೇಲ್ಗಡೆ ಟಾಪ್ ಆ್ಯಂಗಲ್ ಮಾತ್ರ ಅಷ್ಟೊಂದು ಮಂದ ಇದೆ ಅಂತ ಅನಿಸುತ್ತೆ, ತಿಕ್ಕಾಗಿದೆ ಅಂತ. ಬಾಟಲೆಲ್ಲ ತುಂಬ ತೆಳುನೇ ಇತ್ತು. ಮತ್ತು ಸ್ಕಿಡ್ ಆದರೆ ಒಂದು ಸತಿ ಇದು ಯೂಸ್ಲೆಸ್ ಅಷ್ಟೇ. ಅಷ್ಟೊಂದೇನು ಕ್ವಾಲಿಟಿ ಹೈ ಕ್ಲಾಸ್ ಪ್ರಾಡಕ್ಟ್ ಅಂತ ನನಗನ್ನಿಸ್ಲಿಲ್ಲ ಪರ್ಸ್ನಲಿ. ಬಟ್ ಯೂಸ್ ಮಾಡ್ತಿರೋರು ತುಂಬ ಜನ ಇದ್ದಾರಲ್ವ, ಸೊ ನಮ್ಮ ಮನೇಲೂ ಒಂದು ಇರಲಿ ಅನ್ನೋ ಕಾರಣಕ್ಕೆ ನಾನು ಆರ್ಡ್ರ್ ಮಾಡಿಕೊಂಡೆ ಅಷ್ಟೇ. ಹಾಗೆಯೇ ಇದ್ರ ಜೊತೆ ಕಾಂಬಿನೇಷನ್ ಆಗಿ, ಅಂದರೆ ಇದ್ರ ಕಾಂಬೋ ಆಗಿ 6 ಸ್ಪೈಸ್ ಜಾರ್ ಕಂಟೈನರ್ಸ್ ಬಂದಿತ್ತು.
ಅದು ಕೂಡ ಚೆನ್ನಾಗಿತ್ತು. ಈ ಬಾಟಲ್ಗೆ ಕಂಪೇರ್ ಮಾಡಿದ್ರೆ ಜಾರ್ ಕಂಟೈನರ್ಸ್ ಓಕೆ, ಬಟ್ ಅದು ಕೂಡ ಸೇಮ್, ಅಂದರೆ ಗ್ಲಾಸ್ ಇತ್ತಲ್ವ, ಸೇಮ್ ಬಂದಿತ್ತು. ಅದು ಕೂಡ ಲಿಡ್ಡೆಲ್ಲ ಚೆನ್ನಾಗಿತ್ತು. ಆ ಲಿಡ್ಡೆಲ್ಲ ಏನೂ ಡ್ಯಾಮೇಜ್ ಆಗಿರಲಿಲ್ಲ. ಬಟ್ ಸ್ವಲ್ಪ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗಿರುತ್ತೆ. ಮಕ್ಕಳಿರೋ ಮನೇಲಂತೂ ಇದಂತೂ ತುಂಬ ಕೇರ್ಫುಲ್ಲಾಗಿರಬೇಕು. ನಾನು ಆರ್ಡ್ರು ಮಾಡೋದೇನೋ ಮಾಡಿಬಿಟ್ಟೆ, ಬಟ್ ಮಾಡಿ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ, ಅನ್ಬಾಕ್ಸಿಂಗ್ ಎಲ್ಲ ಮಾಡಿ. ಆಮೇಲೆ ಅಮ್ಮ ಬಂದು ಹೇಳಿದ್ರು, ಇವಾಗ ಹಬ್ಬ ಇದೆ, ನಾವು ಹಬ್ಬದಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಪಾತ್ರೆ, ಬಟ್ಟೆ, ಸಜ್ಜ ಮೇಲಿರೋದು, ಅಟ್ಟದ ಮೇಲಿರೋದು, ಬೀರು ಒಳಗಡೆ ಇರೋದು ಎಲ್ಲನೂ ಮತ್ತೆ ವಾಶ್ ಮಾಡಬೇಕು. ಈ ಟೈಮಲ್ಲಿ ಇದನ್ನು ಮತ್ತೇನಾದರೂ ನಾನು ರೀಫಿಲ್ ಮಾಡಿದ್ರೆ ಸ್ಪೈಸಸ್ಸು, ಆಯಿಲೆಲ್ಲ ಮತ್ತು ಹಬ್ಬಕ್ಕೆ ಎಲ್ಲ ವಾಶ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇವಾಗ ಬೇಡ, ಹಾಗೆ ಎತ್ತಿಟ್ಬಿಡು, ಆಮೇಲೆ ಹಬ್ಬ ಎಲ್ಲ ಆದಮೇಲೆ ಯೂಸ್ ಮಾಡೋಣ ಅಂದರು. ಸೊ ಹಾಗೆ ಎತ್ತಿಟ್ಕೊಂಡೆ. ಇದನ್ನು ಮತ್ತೆ ನಾನು ಯೂಸ್ ಮಾಡ್ತೀನಲ್ವ, ಆವಾಗ ಹೇಗೆ ಅಂತ, ಅಂದರೆ ನನಗೆ ಯೂಸ್ ಮಾಡೋಕ್ಕೆ ಹೇಗೆ ಅನ್ನಿಸ್ತು ಅಂತ ಮತ್ತೆ ನಾನು ನನ್ನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇದೊಂದು ಫನೆಲ್ ಕೂಡ ಇದಕ್ಕೆ ಕಾಂಬೋ ಆಗಿ ಬಂದಿದ್ದು. ಫನೆಲ್ ಎಷ್ಟಿದೆ ಅಂದರೆ 5 ಸ್ಟಾರ್ಗೆ 1 ಸ್ಟಾರ್ ಕೊಡ್ಬೋದು. ತುಂಬಾ ಟ್ರಾನ್ಸ್ಪರೆಂಟ್ ಆಗಿತ್ತು. ವೈಟ್ ಕ್ಲಾತೇ ಇದಕ್ಕಿಂತ ಬೆಟರ್ ಆಗಿರುತ್ತೆ, ಅಷ್ಟೊಂದು ಟ್ರಾನ್ಸ್ಪರೆಂಟ್ ಆಗಿತ್ತು. ಮತ್ತು ಕ್ವಾಲಿಟಿ ಕೂಡ ಅಷ್ಟಕ್ಕಷ್ಟೇ. ತುಂಬ ವಾವ್ ಅನ್ಸೋ ಥರನೂ ಏನೋ ಅಂದರೆ ತುಂಬ ವರ್ಸ್ಟ್ ಅಂತನೂ ಅಲ್ಲ, ಬಟ್ ಅದನ್ನು ಯೂಸ್ ಮಾಡಿದ್ರೆ ಹೇಗೆ ವಾಶ್ ಮಾಡೋದು, ಆಯಿಲ್ ಫಿಲ್ ಮಾಡೋಕ್ಕೆ ಯೂಸ್ ಮಾಡ್ಕೊಳ್ತೀವಲ್ವ, ಯಾವುದ್ರಲ್ಲಿ ವಾಶ್ ಮಾಡೋಕ್ಕಾಗುತ್ತೆ ಅದನ್ನು? ಜಸ್ಟ್ ಕ್ಲಾತಲ್ಲಿ ಇಲ್ಲ ಹ್ಯಾಂಡಲ್ಲೇ ವಾಶ್ ಮಾಡಬೇಕಾಗತ್ತೆ. ಮತ್ತು ಅದೇನಾದರೂ ತುಂಬ ಯೂಸ್ ಮಾಡಿ ಗಲೀಜೇನಾದರೂ, ಇನ್ ಕೇಸ್ ಏನಾದರೂ ಕಾಕ್ರೋಚ್ ಏನಾದರೂ ಒಂದು ಸತಿ ಅದನ್ನು ಕಚ್ಚಿದ್ರೆ ಹೋಲೆ ಆಗಿಬಿಡುತ್ತೆ, ಆ ಥರ ಇತ್ತು. ಮತ್ತು ಎರಡು ಸ್ಪ್ಯಾಚುಲ ಕೂಡ ಕಾಂಬೋ ಆಗಿ ಬಂದಿತ್ತು. ಸ್ಪ್ಯಾಚುಲ ಮಾತ್ರ ಕಲರ್ ತುಂಬ ವೈಬ್ರೆಂಟ್ ಆಗಿತ್ತು. ಇದು ಕೂಡ ರಿಮೂವ್ ಆಗಿಬಿಡ್ತಿತ್ತು ನಿಬ್ಸ್ ಎಲ್ಲ. ಬಟ್ ಅಷ್ಟೊಂದು ವಾವ್ ಅನ್ನೋ ಥರ ಇಲ್ಲ ಅಂದರೂ ಕಂಪೇರ್ ಮಾಡಿದ್ರೆ ನಾವು ಹೊರಗಡೆ ಲೋಕಲ್ ಶಾಪಲ್ಲಿ 30 ರುಪೀಸ್ಗೆ ತೊಗೋತೀವಲ್ವ, ಅದಕ್ಕಿಂತ ಬಿಗ್ ಸೈಜಲ್ಲಿ ಚೆನ್ನಾಗಿ ಬಂದಿತ್ತು. ನನಗೆ ಇದರಲ್ಲೆಲ್ಲ ಪೂರ್ತಿ ಇಷ್ಟ ಆಗಿದೆ ಅಂದರೆ ಸ್ಪೈಸ್ ಜಾರ್ ಕಂಟೈನರ್ಸ್ದು ಕ್ಯಾಪ್ಸು ಮತ್ತು ಅದು ಸ್ಪ್ಯಾಚುಲ ಕಲರ್ಸ್ ಇಷ್ಟ ಆಯ್ತು ಅಷ್ಟೇ. ಹಾಗೆ ನಮ್ಮ ಬೇಬಿ 6 ಮಂತ್ ಶಾಪಿಂಗ್ಗೆ, ಬರ್ಡೇಗೆ ಅಂತ ಶಾಪ್ ಮಾಡಿದ್ದೆ ಅಲ್ವ, ಸೊ ಅದರ ರಿವ್ಯೂ ಈಗ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲ ನಾನು ಫಸ್ಟ್ ಕ್ರೈಯಲ್ಲೇ ಶಾಪ್ ಮಾಡಿದ್ದೆ. ಬೇಬಿಗಿನ್ನೂ 6 ಮಂತ್ ಇರೋದ್ರಿಂದ ಹೊರಗಡೆ ಹೋಗಿ ಒನ್ ಡೇ ಫುಲ್ಲೆಲ್ಲ ಸ್ಪೆಂಡ್ ಮಾಡಿ ಪಾರ್ಟಿ ಸಪ್ಲೈಸ್ ತೊಗೊಳಕ್ಕಾಗಲ್ಲ. ಸೊ ಅದಕ್ಕೆ ಸಡನ್ನಾಗಿ ಪ್ಲ್ಯಾನ್ ಕೂಡ ಮಾಡಿದ್ರಿಂದ ನಾನು ಹಸ್ಬೆಂಡ್ಗೆಲ್ಲ ಹೇಳಿದ್ರೆ ತುಂಬ ಕಷ್ಟ ಆಗುತ್ತೆ, ಏನು ಬೇಕು ಏನು ಬೇಡ ಅಂತ ಅವರು ತುಂಬ ಟೈಮ್ ಸ್ಪೆಂಡ್ ಮಾಡಿ ಅವರು ಕೂಡ ತರಲ್ಲ ಅನ್ನೋ ಕಾರಣಕ್ಕೆ ನಾನು ಅಮೆಝಾನ್ ಮತ್ತು ಫಸ್ಟ್ ಕ್ರೈಯಲ್ಲಿ ಮಾಡಿಕೊಂಡೆ. ಏನೇನಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೀವು ಮೊದಲೇ ಸರಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಮೊದಲಿಗೆ ಹ್ಯಾಪಿ ಹಾಫ್ ಬರ್ಡೇ ಅನ್ನೋ ಬ್ಯಾನರ್ನ ನಾನು ಆರ್ಡ್ರ್ ಮಾಡ್ಕೊಂಡಿದ್ದೆ. ಇದಕ್ಕೆ ಪಿಂಕ್ ಕಲರಲ್ಲಿ ರೋಸ್ ಗೋಲ್ಡ್ ಶೇಡಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೆ. ಒಂದು ಕೇಕ್ ಟಾಪರ್ ಜೊತೆ ಇವೆರಡು ಬಂದಿತ್ತು. ಅದನ್ನು ಟೈ ಮಾಡೋದಕ್ಕೆ ಒಂದು ಟೇಪ್ ಕೂಡ ಕೊಟ್ಟಿದ್ದರು. ಇದು ಕೂಡ ಅಷ್ಟೊಂದು ಉದ್ದ ಇರಲಿಲ್ಲ, ತುಂಬ ತೆಳು ಅಂತ ನಂಗೆ ಅನ್ನಿಸ್ತು. ಕೇಕ್ ಟಾಪರ್ ಕೂಡ ಅಷ್ಟೇ, ಜಸ್ಟ್ ಸ್ಟಿಕ್ ಮಾಡಿದರು ಅಷ್ಟೇ.
ಇದು ಫಸ್ಟ್ ಹಾಫ್ ಹ್ಯಾಪಿ ಬರ್ಡೇ, ಅದು ನೀಟಾಗಿ ಹೋಲ್ಸ್ ಎಲ್ಲ ಕೊಟ್ಟಿದ್ದರು. ಸ್ವಲ್ಪ ಎಲ್ಲ ಬಲ್ಜಾಗಿತ್ತು, ಬಟ್ ಓಕೆ ಓಕೆ ಅಂತ ನಂಗೆ ಅನ್ನಿಸ್ತು. ಡೆಲಿವರಿ ಕೊಡ್ಬೇಕಾದ್ರೆ ಈ ಥರ ಮಿಸ್ಟೇಕ್ಸ್ ಎಲ್ಲ ಆಗ್ತಾ ಇರುತ್ತೆ. ನೋಡಿ ಯಾವ ಥರ ಬಲ್ಜಾಗಿದೆ, ಆಲ್ಮೋಸ್ಟ್ ಅದು ಬ್ರೇಕ್ ಆಗಿತ್ತು. ಒನ್ ಟೈಮ್ ಯೂಸ್ಗೆಲ್ಲ ಇದನ್ನು ಪರ್ಚೇಸ್ ಮಾಡೋದು ವೇಸ್ಟ್ ಅಂತ ನಾನು ಜಸ್ಟ್ ಪರ್ಚೇಸ್ ಮಾಡಿದ್ಮೇಲೆ ಅನ್ನಿಸ್ತು. 300 ಆದರೂ ಪರವಾಗಿಲ್ಲ, ಅದಕ್ಕೂ ನಾವು ಹಾಫ್ ಡೇ ಎಲ್ಲ ಕಷ್ಟಪಟ್ಟು ದುಡಿತೀವಿ ಅಲ್ವಾ. ಸೊ ಇದ್ರ ಬದಲು ಬೆಂಗಳೂರಲ್ಲೆಲ್ಲ ಯೂಸ್ ಮಾಡ್ಕೊಳ್ತೀವಲ್ವ, 400, 500, 400ಗೆಲ್ಲ ಒಂದು ಪ್ರೈವೇಟ್ ರೂಮ್ ಥರ ಡೆಕೋರ್ ಮಾಡಿ ಬಿಟ್ಟಿರ್ತಾರೆ. ನಾವಲ್ಲಿ ಹೋಗಿ ಅಕೇಶನಲ್ಲಿ ನಾವು ಟೈಮ್ ಸ್ಪೆಂಡ್ ಮಾಡಿ 1 ಅವರ್, 1.5 ಅವರ್ ಆ ಥರ ಬರ್ತೀವಲ್ವ, ಅದೇ ಬೆಸ್ಟ್ ಅಂತ ನನ್ನ ಒಪಿನಿಯನ್. ಇದಕ್ಕೆ ಆಲ್ಮೋಸ್ಟ್ ನಾನು ಒಂದು ಆಲ್ಮೋಸ್ಟ್ 3ವರೆಗೂ ಸ್ಪೆಂಡ್ ಮಾಡಿದೆ, 3Kವರೆಗೂ. ವರ್ತಿಲ್ಲ ಅಂತ ನಂಗೆ ಅನ್ನಿಸ್ತು. ಬರ್ಡೇ ಎಲ್ಲ ಆದಮೇಲೆ ಯೂಸ್ ಇಲ್ಲ ಅಲ್ವಾ, ಮತ್ತು ಯಾವುದೋ ಬರ್ಡೇವರೆಗೂ ಇದೇ ಥರ ಡೆಕೋರೇಷನ್ ಐಟಮ್ಸ್ ಎಲ್ಲ ನಾವು ಪ್ರಿಸರ್ವ್ ಮಾಡೋಕ್ಕಾಗತ್ತೆ ಅಂತ ನನ್ನ ಫೀಲಿಂಗ್ ಅನ್ನಿಸ್ತು. ಹಾಗೆಯೇ ಇದೊಂದು ಸನ್ ಗ್ಲಾಸಸ್ ಪರ್ಚೇಸ್ ಮಾಡಿದೆ ನಮ್ಮ ಪುಟಾಣಿಗೆ. 6 ಮಂತ್ಗೆ ಇದು ತುಂಬ ಜಾಸ್ತಿನೇ ಅಂತ ಅನ್ನಿಸ್ತು. ಬಟ್ ಆದರೆ ಅದು ನೋಡಿದಾಗ ಕ್ಯೂಟಾಗಿ ಇದೆಲ್ಲ ಹಾಕ್ಕೊಂಡಿರೋವಾಗ ಮಗು ನೋಡೋಕ್ಕೆ ತುಂಬ ಇಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ಕೂಡ ಪರ್ಚೇಸ್ ಮಾಡಿದೆ. ಅದಕ್ಕೆ ಆಲ್ಮೋಸ್ಟ್ 170 ರುಪೀಸ್ ಏನೋ ಆಯಿತು. ಹಾಗೆಯೇ ಇದೊಂದು ಶೂ, ಮಕ್ಕಳಿಗೆ ಬೇಕೇ ಬೇಕಾಗುತ್ತಲ್ವ ಶೂ ಇಂಥ ಟೈಮಲ್ಲಿ. ಇವಾಗಿನ್ನೂ ಅಲ್ಲಿ ಅವಳು ಅಂಬೆಗಾಲು ಇಡೋಕ್ಕೆ ಶುರು ಮಾಡಿದ್ದಾಳೆ, ಅಂದರೆ ಇವಾಗ ತೆವಳಕ್ಕೆ ಶುರು ಮಾಡಿದ್ದಾಳೆ. ನಡೆಯೋಕ್ಕೆ ಟೈಮ್ ಬೇಕಾಗುತ್ತೆ, ಬಟ್ ಶೂ ಎಲ್ಲ ಏನೂ ಆಗಲ್ಲ, ಸೈಜಸ್ ನಡೆಯುತ್ತೆ. ಇದು ನಾನು 9 to 12 month size ತೊಗೊಂಡಿದ್ದೀನಿ, 6 ಮಂತ್ ತೊಗೊಂಡಿಲ್ಲ. ಬರ್ಡೇ ಒಂದಿನ ಯೂಸ್ ಮಾಡ್ತೀವಿ, ಮತ್ತು ಯಾವಾಗಲೂ ಯೂಸ್ ಮಾಡೋದಂತ ಸ್ವಲ್ಪ ದೊಡ್ಡ ಸೈಜೇನೆ ತೊಗೊಂಡೆ ಇರಲಿ ಅಂತ. ಮತ್ತು ಈಗ ಮೊದಲೇ ತಂದಿರೋ ಶೂಗಳು ಅಂದರೆ ಹುಟ್ಟಿದಾಗ ತಂದಿರೋ ಶೂಗಳು ಇನ್ನೂ ಒಂದು 4-5 ಜೊತೆ ಶೂ ಸಾಕ್ಸಸ್ ಎಲ್ಲ ಇದೆ. ಅಕೇಶ್ನಲ್ಲಿ ಯೂಸ್ ಮಾಡೋಕ್ಕಿರಲಿ ಅಂತ ಇದೊಂದು 400 ರುಪೀಸ್ ಕೊಟ್ಟು ಇದೊಂದು ಪರ್ಚೇಸ್ ಮಾಡಿದೆ. ನಾನು ನಾರ್ಮಲ್ ಡಿಸ್ಕೌಂಟಲ್ಲೇ ತೊಗೊಂಡೆ ಎಲ್ಲ ಐಟಮ್ನು, ಸ್ಪೆಷಲ್ ಡಿಸ್ಕೌಂಟ್ ಅಂತ ಏನಿಲ್ಲ, ಯಾಕಂದರೆ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದಲ್ವ ಆ ಕಾರಣಕ್ಕೆ. ಹಾಗೆ ಸ್ವಲ್ಪ ಹೆಡ್ ಬೋಸ್ ಕೂಡ ಆರ್ಡ್ರ್ ಮಾಡಿದ್ದೆ. ಅಮ್ಮ ಹೇಳ್ತಾಯಿದ್ರು, ನನಗೇನು ಅಷ್ಟೊಂದು ಐಡಿಯಾ ಇರಲಿಲ್ಲ, ಪ್ಲ್ಯಾನ್ ಕೂಡ ಮಾಡಿರಲಿಲ್ಲ. ಎಲ್ಲ ಮಕ್ಳಿಗೂ ಮೊಬೈಲಲ್ಲಿ ನೋಡೋ ಎಲ್ಲ ಮಕ್ಳಿಗೂ ಹೆಡ್ ಬೋಸ್ ಹಾಕಿರ್ತಾರೆ, ನಮ್ಮ ಪಾಪು ಹತ್ರ ಎಲ್ಲ ತಗೋ ತಗೋ ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೆ ಇದೊಂದು 370 ಏನೋ ಕೊಟ್ಟು ಇದೊಂದು ಆರ್ಡ್ರ್ ಮಾಡಿದೆ. ಎಲ್ಲ ಸೇಮ್ ಕಲರ್ ಕೊಟ್ಟಿದ್ದಾರೆ, ನನಗೆ ಅದೊಂದು ಬೇಜಾರಾಯಿತು. ಎಲ್ಲದರಲ್ಲೂ ಇದೇ ಥರ ರೆಡ್, ಬ್ರೈಟ್ ರೆಡ್ಡು, ರೆಡ್ ಅಥವಾ ಈ ಥರ ಪಿಂಕು, ಡಾರ್ಕ್ ಪಿಂಕ್, ಇದೇ ಥರ ಬ್ಲೂ, ಅದೇ ಥರ ಇರ್ತಾಯಿತ್ತು. ಇದು ಒಂದು ಸಿಂಪಲಾಗಿದೆ ಅಂತ ಇದೊಂದು ಆರ್ಡ್ರ್ ಮಾಡಿದೆ. ಹಾಗೆಯೇ ಅಮ್ಮ ಇದನ್ನು ಓಪನ್ ಮಾಡಬೇಕಾದ್ರೇ ಒಂದು ಓಪನ್ ಮಾಡಿಕೊಡು, ವೇರ್ ಮಾಡೋಣ ಅಂತ ಹೇಳ್ತಾಯಿದ್ರು. ಅಷ್ಟೊಂದು ಅರ್ಜೆಂಟ್ ಇತ್ತು ಅವ್ರಿಗೆ. ಹಾಕಿದ್ಮೇಲೆ ನನಗೂ ಕೂಡ ವಾವ್ ಅಂತ ಅನ್ನಿಸ್ತು, ಅಷ್ಟೊಂದು ಚೆನ್ನಾಗಿತ್ತು ಹೆಡ್ ಬೋಸ್ ಇದು. ನಿಮಗೂ ಕೂಡ ಮಗುಗೆ ಹೆಡ್ ಬೋಸ್ ಹಾಕಿದ್ರೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಆ ಥರ ಹಾಕಿದರೆ ಕಮೆಂಟ್ ಮಾಡಿ ತಿಳಿಸಿ, ನಿಮಗೆ ಯಾವ ಥರ ಇರುತ್ತೆ ಫಸ್ಟ್ ಟೈಮ್ ಹೆಡ್ ಬೋ ಎಲ್ಲ ಹಾಕಿ ಮಗುನ ಫೇಸ್ ನೋಡೋಕ್ಕೆ ಎಷ್ಟು ಕ್ಯೂಟಾಗಿರುತ್ತೆ ಅಂತ.
ಹಾಗೆಯೇ ಇದು ಫ್ಲವರ್ ಥರ ಇತ್ತು, ಸನ್ಫ್ಲವರ್ ಥರ, ತುಂಬ ಕ್ಯೂಟಾಗಿತ್ತು. ನಾನು ಬರ್ಡೇ ವಿಡಿಯೋನ ಖಂಡಿತ ಶೇರ್ ಮಾಡ್ತೀನಿ. ನಿಮಗೂ ಕೂಡ ಬರ್ಡೇ ವಿಡಿಯೋ ನೋಡಬೇಕಂತ ಕ್ಯೂರಿಯಾಸಿಟಿ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇದೊಂದು 3 ಮಂತ್ ಬ್ಯಾಕ್ ತೊಗೊಂಡಿದ್ದಂಥ ಬಟ್ಟೆ, ವೇರ್ ಮಾಡಿರಲಿಲ್ಲ. ಸೊ ಇದು ಬರ್ಡೇ ಒಂದು ಅಕೇಶನ್ ವೇರ್ ಮಾಡೋಕ್ಕೆ ಪ್ರಾಪರ್ ಸಿಚುಯೇಷನ್ ಅಂತ ಅನ್ನಿಸ್ತು. ನಿಮಗೆ ಈ ಬಟ್ಟೆ ಹೇಗಿತ್ತು ಅಂತ ಕ್ಯೂರಿಯಾಸಿಟಿ ಇದ್ದರೆ ತಿಳ್ಕೊಳ್ಬೇಕಂತ ಕಮೆಂಟ್ ಮಾಡಿ. ಬರ್ಡೇ ವಿಡಿಯೋಗೆ ವೋಟ್ ಮಾಡಿದ್ರೆ ಖಂಡಿತ ನಾನು ಅದನ್ನು ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ ಮುಂದಿನ ವ್ಲಾಗ್ಗಳಲ್ಲಿ. ಹಾಗೆಯೇ ಲಾಸ್ಟ್ ಆ್ಯಂಡ್ ಫೈನಲ್ ಆಗಿ ನಾನು ಇದು ಜಸ್ಟ್ ಇದು ಬಲೂನ್ ಮತ್ತು 6 ನಂಬರ್ದು ಫಾಯಿಲ್ ಬಲೂನ್ ಬರುತ್ತಲ್ವ ಅದು. ಇದು ಬರ್ಡೇ ದಿನ ಕೇಕ್ ತರಕ್ಕೆ ಹೋಗಿದ್ವಿ ಅಲ್ವಾ, ಆ ಕೇಕ್ ಶಾಪ್ಗೆ ಡೆಲಿವರಿ ಕೊಡೋಕ್ಕೆ ಹೇಳಿದೆ. ಹೋಮ್ ಡೆಲಿವರಿ ಕೊಡಲ್ಲ, ನಾಳೆ ಕೊಡ್ತೀನಂತ ಹೇಳಿದ್ರು. ಅದಕ್ಕೆ ಇದಕ್ಕೆ ಎಕ್ಸ್ಟ್ರಾ 20 ರುಪೀಸ್ ಆನ್ಲೈನಲ್ಲಿ ತೊಗೊಂಡಿದ್ದಲ್ಲದೆ ಎಕ್ಸ್ಟ್ರಾ 20 ರುಪೀಸ್ ಪೇ ಮಾಡಿ ಇದನ್ನು ನಾನು ತರಿಸ್ಕೊಂಡೆ. ಇದು ಕೂಡ ಕ್ಯೂಟಾಗಿತ್ತು. ಹೇಗೆ ಬಂತು ಅಂತ ನಾನು ಬರ್ಡೇ ವಿಡಿಯೋದಲ್ಲಿ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಆ ಕಾರಣಕ್ಕೆ ನಾನು ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ನಿಮಗೂ ಕೂಡ ಏನಾದರೂ ಪ್ಲ್ಯಾನ್ ಮಾಡ್ತಿದ್ರೆ, ನಿಮಗೂ ಕೂಡ ಕ್ಯೂರಿಯಾಸಿಟಿ ಇದ್ದರೆ 6 ಮಂತ್ ಬರ್ಡೇ ಹೇಗೆಲ್ಲ ಮಾಡ್ಬೋದು ಅಂತ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮುಂದಿನ ವೀಡಿಯೋದಲ್ಲಿ ನಾನು ಹೇಗೆಲ್ಲ ಪ್ಲ್ಯಾನ್ ಮಾಡಿದ್ದೆ, ಹೇಗೆಲ್ಲ ಬರ್ಡೇ ಆಯಿತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತಿದ್ದೀನಿ. ವ್ಲಾಗ್ನ ಶೇರ್ ಮಾಡಿ. ಹಾಗೆ ಧನ್ಯವಾದಗಳು.